ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀಬೇಡಿ.
ಟೈಮ್ ಆಲ್ರೆಡಿ 7 ಗಂಟೆ ಆಗಿದೆ. ಬನ್ನಿ, ನಾವೆಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಬಾಯ್.
ಓಕೆ, ಇವಾಗ ಹೊರಡೋಣ ಅಂತ ಎಲ್ಲ ಪ್ಯಾಕಿಂಗ್ ಆಯಿತು. ನಾವು ಕೂಡ ಲಾಕೆಲ್ಲ ಮಾಡಿಕೊಂಡು ಹತ್ಕೊಂಡ್ವಿ.
ಆಹಾ, ಎಷ್ಟು
ಫ್ರಂಟಲ್ಲಿ ನಮ್ಮ ಅತ್ತೆ ಮತ್ತು ರಾಕಿ ಅವರು, ನನ್ನ ಮಗ 3 ಜನ ಕೂತ್ಕೊಂಡ್ರು. ಬ್ಯಾಕ್ ಸೈಡಲ್ಲಿ ನಾನು, ನಮ್ಮ ಮಾವ, ನಮ್ಮ ಅಕ್ಕ, ಬೈರ ಕೂತ್ಕೊಂಡ್ವಿ. ಸಂಜು ಕೂಡ ಮುಂದೆ ಕೂತಿದ್ದ. ಹೊರಟಿದ್ವಿ. ಯಪ್ಪ, ಇದೆಲ್ಲ ಎಷ್ಟೊತ್ತು ಮುಗಿಸ್ತೀವಿ ಅನ್ನೋದೇ ನಮಗೆ ಚಾಲೆಂಜಿಂಗ್ ಆಗಿತ್ತು. ಅಂದರೆ ನಾವು ಅಂದ್ಕೊಂಡಿದ್ದು ಬೆಳಗ್ಗೆ ಬೇಗ ಹೋಗೋಣ, ಒಂದು 5 ಗಂಟೆಗೆ ಬಿಡೋಣ ಅಂತ, ಬಿಸಿಲು ಟೈಮ್ ಅಲ್ವಾ, ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಿಜವಾಗ್ಲೂ ಇವಾಗ ತುಂಬಾ ಕೆಲಸ ಇರೋದ್ರಿಂದ ಬೆಳಗಿನ ಟೈಮ್ ಬೇಗ ಎದ್ದೊಳಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ 6 ಗಂಟೆಗೆ ನಾವು ಎದ್ದಿದ್ದು. ಎಲ್ಲ ಪ್ಯಾಕಿಂಗ್ ಮಾಡೋ ಅಷ್ಟರಲ್ಲಿ 7 ಗಂಟೆ ಆಯಿತು ಮನೆ ಬಿಟ್ಟಾಗ. ಇಲ್ಲಿಗೆ ಬಂದಾಗ 7:30ನೇನೋ ಆಯಿತು. ಆಮೇಲೆ ಫೈನಲಿ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಗೊತ್ತಲ್ವ, ಇವಾಗ ಸಂಡೇ, ಆಮೇಲೆ ಎಲ್ಲ ಕಡೆಯೂ ಸಾವು ಮತ್ತು ಬೇರೆ ಬೇರೆ ಸೂತ್ಕಗಳಿರೋದ್ರಿಂದ ಕ್ಲೀನಿಂಗ್ ಅಂತ ಎಲ್ಲರೂ ಬಂದು ಜಾಗಗಳು ಹಿಡ್ಕೊಬಿಟ್ಟಿದ್ರು.
ನೋಡಿ ನಮ್ಮಿತು.
ಹೊಳೆ ಹತ್ರನೂ ಫುಲ್ ರಶ್ ಇತ್ತು. ಆಮೇಲೆ ನಾವು ಈ ಸೈಡು ಅಂದರೆ ದೇವಸ್ಥಾನ ಆಪೋಸಿಟ್ಟು ಇರೋ ಕಡೆ ಬಂದ್ವಿ. ಆಮೇಲೆ ಅಲ್ಲೆಲ್ಲ ಮೆಟ್ಲೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು.
ನೋಡಿ, ಇನ್ನ ತೊಳೆವು ಇವು ಪಾತ್ರೆಗಳು. ಸದ್ಯ ಬಟ್ಟೆಗಳೆಲ್ಲ ತಂದಿಟ್ಟು
ಅದನ್ನೆಲ್ಲ ಪೊರ್ಕೆ ಕಡ್ಡೀಲಿ ನೀಟಾಗಿ ಕೂರಿಸಿ ಅಲ್ಲಿಗೆಲ್ಲ ನೀರು ಹಾಕಿ ನಾವು ಕೂಡ ಸ್ನಾನ ಮಾಡ್ಕೊಂಡ್ವಿ ಫಸ್ಟು.
ಒಳ್ಳೆನಾ?
ಆಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ವಿ.
ಮನೆಗೆ ಬಟ್ಟೆ ಒಗೆಯಕ್ ಬಂದಿರೋದು.
ಹ್ಞೂ.
ಪಂಪ ತಂದಿಲ್ಲ.
ನೋಡಿ, ಚಾಪೆ ಸಮೇತ ಹಿಡ್ಕ ನಿಂತವ್ರೆ. ಎಷ್ಟೊಂದವೆ, ಇನ್ನ ಸ್ಟಾರ್ಟ್ ಮಾಡಿಲ್ಲ.
ಸಿಕ್ತು, ಇಲ್ಲಿಗಂತ ಐತೆ. ಇಲ್ಲಿ ಟೆಂಪಲ್ ಕಡೆ ಹಾಕೋದು ಮಾಮ.
ನೋಡು ನೋಡು ನೋಡು,
ಬನ್ನಿ ಫ್ರೆಂಡ್ಸ್.
ಇವ್ರುಗಳನ್ನ ಕಾಟ ತಡಿಯೋಕ್ಕಾಯ್ತಲ್ಲ ಫ್ರೆಂಡ್ಸ್. ಇವ್ರನ್ನ ಏನಕ್ಕಾರು ಕರ್ಕೊ ಬಂದ್ವೋ ನಂಗೆ ಆಗ್ಬಿಟ್ಟಿದೆ. ಏನು ಬಕೆಟ್ ಬೇಕು ನಿಂಗೆ?
ಫೋನ್ ಮಾಡೋ, ಬೇರೆ ಮೊಬೈಲ್ ಹತ್ರ ಎಲ್ಲಿದೆ?
ಇದೆಲ್ಲ ಅಜ್ಜಾಯ್ತು ಇವಾಗ, ಮತ್ತೆ ಒಣಗಾಕ್ತವ್ರೆ. ರಾಕಿ ಅವರು ತಿಂಡಿ ತಿಂತವ್ರೆ.
ನಂದೇನೆಂದರೆ ಹೆವಿ ಪಾಚಿ, ಮೆಟ್ಲೆಲ್ಲ ಫುಲ್ಲು ಪಾಚಿ ಕಟ್ಕೊಬಿಟ್ಟಿತ್ತು. ಹುಷಾರು ಹುಷಾರು ಅಂದವರೇ ಬಿದ್ದಿರೋದು. ಫಸ್ಟು ನಮ್ಮ ಅಕ್ಕ ಬಿದ್ದರು, ನೆಕ್ಸ್ಟು ನಮ್ಮ ಮಾವ ಬಿತ್ತು, ಆಮೇಲೆ ಬೈರ ಬಿದ್ದ, ಸಂಜು ಬಿದ್ದ, ನನ್ನ ಮಗನೂ ಎರಡು ಸಲ ಬಿದ್ದ, ಲಾಸ್ಟ್ ಅಂದರೆ ನಾನು ಬಿದ್ದೆ. ತಿಂಡಿ ತಿನ್ಕೊಂಡು ತಟ್ಟೆನ ತೊಳೆಯೋಣ ಅಂತ ಹೋದೆ, ಹಾಗೆ ಕಾಲು ಸ್ಲಿಪ್ಪಾಗಿ ಕೂತ್ಕೊಬಿಟ್ಟೆ. ಬಟ್ ನೀವು ಕೇಳ್ಬೋದು ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿಲ್ವಾ ಅಂತ. ಸೀರಿಯಸ್ಲಿ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಫೋನೆಲ್ಲ ನಾವು ಟೆಂಪೋದಲ್ಲಿ ಇಟ್ಬಿಟ್ಟಿದ್ವಿ. ಇದು ತಿಂಡಿ ತಿನ್ನಬೇಕಾದ್ರೆ ಸ್ವಲ್ಪ ಮಾಡ್ಕೊಂಡಿದ್ದು ನಾನು, ಏಕೆಂದರೆ ವೀಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ಕೆಲಸ ಮಾಡೋರು ಯಾರು ಅಲ್ವಾ? ಸೊ ಹಾಗಾಗಿ ವೀಡಿಯೋನ ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಈ ವಿಡಿಯೋನ ರಾಕಿ ಅವ್ರು ಮಾಡಿಕೊಟ್ಟಿದ್ದು ನೋಡಿ. ನಾನು ಆಲ್ರೆಡಿ ಮತ್ತೆ ಇನ್ನೊಂದು ಸಲ ತಣ್ಣೀರಲ್ಲಿ ಅಲ್ಲೇ ಸ್ನಾನ ಮಾಡಿಕೊಂಡು ಬಟ್ಟೆ ಎಲ್ಲ ಒಗ್ದಿರೋದನ್ನೆಲ್ಲ ಮತ್ತು ಒಣಗಿರೋದನ್ನೆಲ್ಲ ಎತ್ತಿ ಎತ್ತಿ ಒಂದು ಚೀಲ ಒಳಗಡೆ ಹಾಕತ್ತಾ ಇದ್ದೆ. ಮಡಿಸ್ತಾ ಕೂತ್ಕೋಬೋದಾಗಿತ್ತು ಅಲ್ಲೇ, ಬಟ್ ಯಾಕೆ ಮಡಚ್ಕೊಳ್ಳಿಲ್ಲ ಅಂತಂದರೆ ಪಾತ್ರೆಗಳು ಕೂಡ ನಾವು ಅಲ್ಲಿಗೆ ತೊಗೊಂಡೋಗಿದ್ವಿ. ಸೊ ಆ ಕೆಲಸನೂ ಪೆಂಡಿಂಗ್ ಇತ್ತಲ್ವ, ಅದಕ್ಕೋಸ್ಕರ ಬಟ್ಟೆನ ಮನೇಲಿ ಹೋಗಿ ಮಡಚ್ಕೊಂಡ್ರಾಯ್ತು ಅಂತ ಹೇಳಿ ಎಲ್ಲನೂ ಒಣಗಿರೋದನ್ನೆಲ್ಲ ಚೀಲ ಒಳಗಡೆ ಹಾಕೋತಾ ಇದ್ದೆ. ನಮ್ಮ ಅಕ್ಕ ಪಾತ್ರೆಗಳನ್ನೆಲ್ಲನೂ ತೊಗೊಂಡೋಗಿ ತೊಗೊಂಡೋಗಿ ಇಟ್ಕೋತಾಯಿದ್ರು. ನಮ್ಮ ಮಾವ ಇನ್ನು ಬಿಳಿ ಬಟ್ಟೆಗಳಿದ್ವಲ್ಲ ಅದನ್ನೆಲ್ಲ ಇದು ಅಂದರೆ ವಾಶ್ ಮಾಡ್ಕೋತಾಯಿದ್ರು. ರಾಕಿ ಅವರು ಟೆಂಪೋ ತಂದಿದ್ರಲ್ವ, ಸೊ ಟೆಂಪೋನೆಲ್ಲ ನಾವು ಫಸ್ಟು ಸೂತ್ಕದ ಬಟ್ಟೆ ಎಲ್ಲ ತಂದಿದ್ವಿ ಅಲ್ವಾ, ಸೊ ಹಾಗಾಗಿ ಈಗ ಕ್ಲೀನಾಗಿದೆ ಅಲ್ಲ, ಅದಕ್ಕೆ ಅವರು ಕೂಡ ಅವರು ಟೆಂಪೋನ ನೀಟಾಗಿ ವಾಶ್ ಮಾಡ್ಕೋತಾಯಿದ್ರು. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಮಾತ್ರ ಬ್ಯುಸಿ ಆಗಿಬಿಟ್ಟಿದ್ವಿ. ಫೈನಲಿ ನಂದು ಕೂಡ ಎಲ್ಲ ಕಂಪ್ಲೀಟ್ ಅಂತೂ ಎಷ್ಟು ಸಲ ಸ್ನಾನ ಮಾಡಿದ್ರೂ ಅದೇ ಕೂಡ ಡ್ರೈ ಆಗ್ತಾಯಿತ್ತು. ಹಾಗಾಗಿ ಚೇಂಜ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಇನ್ನು ಪಾತ್ರೆಗಳೆಲ್ಲ ಇತ್ತಲ್ಲ, ಅದನ್ನು ತೊಳೆದ್ಬಿಟ್ಟು ಒಟ್ಟಿಗೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನಮ್ಮ ಇದು ಸಂಜು ಬೈರ ಅಂತೂ ಪಾಪ ತುಂಬಾ ಅವರು ಕೂಡ ಹೆಲ್ಪ್ ಮಾಡಿದ್ರು. ನೀರೆಲ್ಲ ರಾಕಿ ಅವ್ರಿಗೆ ನೀರು ತೊಗೊಂಡೋಗಿ ಕೊಡೋದಾಗಿರಲಿ, ಮತ್ತು ಬಟ್ಟೆಗಳೆಲ್ಲ ಬಿದ್ದೋದವನ್ನೆಲ್ಲ ಎತ್ತಾಕೋದು, ಪಾತ್ರೆಗಳು ತಂದು ಕೊಡೋದು ಎಲ್ಲ ಮಾಡಿದ್ರು. ಆಮೇಲೆ ಕೊನೆಗೆ ಅವ್ರು ಆಟ ಆಡ್ತಾಯಿದ್ರು ನೋಡಿ. ಲಾಸ್ಟಲ್ಲಿ ಪಾತ್ರೆಗಳು ಕೂಡ ಕ್ಲೀನಿಂಗ್ ಎಲ್ಲ ಆಯಿತು. ಆಮೇಲೆ ನೀವು ಅನ್ಕೋಬೋದು ಈ ವಿಡಿಯೋ ಯಾರು ಮಾಡಿಕೊಟ್ರು ಅಂತ.
ನಮ್ಮ ಅಕ್ಕ ನೋಡಿ ಫ್ರೆಂಡ್ಸ್,
ನಿಮ್ಗೆ ಆಲ್ರೆಡಿ ನಾನು ನೀವು ತಂಬಲ್ಲಿ ನೋಡಿರ್ತೀರ ಈ ಸುಂದ್ರಿ ಯಾರು ಅಂತ ಹಾಕಿದ್ದೆ ಅಲ್ವಾ.
ಹೇಗ್ ತೊಳಿತಾವಳೆ,
ಬನ್ನಿ ತೋರಿಸ್ತೀನಿ. ಆ ಸುಂದ್ರಿನೇ ನನಗೆ ಈ ವಿಡಿಯೋನೆಲ್ಲ ಮಾಡಿಕೊಟ್ಟಿದ್ದು.
ಚೀಲನೆಲ್ಲ ಎಸಿತಾವ್ರೆ.
ಅವಳು ಬಂದಿರೋದ್ರಿಂದ ಒಂದು ಸ್ವಲ್ಪ ಕೆಲಸನೂ ಕೂಡ ನಮಗೂ ಕಮ್ಮಿ ಆಯಿತು. ನನ್ನ ಪಾತ್ರೆ ಎಲ್ಲ ತೊಳ್ಕೊಟ್ಟಿರೋದನ್ನೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ನೀಟಾಗಿ ಜೋಡಿಸ್ಕೊಟ್ಲು.
ಇತು ಇಲ್ಲಿ ಇತು, ಏ ಇತು ಈ ಕಡೆ ತಿರುಗು.
ಆದ್ದರಿಂದ ಬೇಗ ಆಯಿತು.
ಏ ಎದ್ರು ಕಣ್ಣನು.
ರಾಕಿ ಅವರು ಅವ್ರ ಮಗನಿಗೆ ಸ್ನಾನ ಮಾಡಿಸ್ತಾ ತಾವು ಕೂಡ ಸ್ನಾನ ಮಾಡ್ಕೋತಾಯಿದ್ರು. ಮಕ್ಕಳು ಖುಷಿ ಅಂತೂ ನೋಡೋಕ್ಕೆ ಐತಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತವ್ರೆ ಅಂತ. ನಾವು ಬೇಗ ಬೇಗ ಪಾತ್ರೆ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಹೇಳಿ ಬೇಗ ಬೇಗ ತೊಳಿತಾನೇ ಇದ್ವಿ. ತೊಳಿತಾ ಇದ್ದಷ್ಟು ಜಾಸ್ತಿ ಆಗ್ತಾನೆ ಇತ್ತು.
ನೋಡಿ ಫ್ರೆಂಡ್ಸ್, ಊಟಕ್ಕೆ ಕೂತವನೆ ನಮ್ಮಪ್ಪ.
ನಮ್ಮಪ್ಪ ಇವರೇನೆ. ನೀವು ಕೇಳ್ತಾ ಇದ್ರಿ ಅವತ್ತು ವೀಡಿಯೋದಲ್ಲಿ ನಮ್ಮಪ್ಪನ ಜಾಸ್ತಿ ತೋರ್ಸೋಕ್ಕಾಗಲಿಲ್ಲ. ನಮ್ಮಪ್ಪ ಮತ್ತು ನನ್ನ ತಂಗಿ ಇಬ್ಬರು ಬಂದಿದ್ದರು. ಅವರು ನಮಗೆ ಅಂತ ಊಟ ತಗೊಂಡು ಬಂದಿದ್ದು. ಹಾಗಾಗಿ ಊಟ ತಗೊಬಂದು ಅಲ್ಲೇ ಕೂತಿದ್ರು. ನನ್ನ ತಂಗಿ ಮಾತ್ರ ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ಲು. ಆಮೇಲೆ ವೀಡಿಯೋ ಮಾಡ್ತಾಯಿದ್ಲಲ್ಲ, ಅದಕ್ಕೆ ಇದೊಂದೆರಡು ಪಾತ್ರೆನ ನಾನೇ ಜೋಡಿಸ್ದೆ.
ನಿಮ್ಮಪ್ಪ ಯಾನಕ್ಕೆ ಎಷ್ಟು ಪಾತ್ರ ಅಂತ.
ಫೈನಲಿ ಮುಗೀತೈತೆ ಮುಗೀತೈತೆ ಅನ್ನೋ ಅಷ್ಟರಲ್ಲಿ ಬಟ್ಟೆಗಳೆಲ್ಲ ಒಣಗೋಗ್ತೈತೆ, ಅದನ್ನ ಎತ್ಕೊಳ್ಳೋಕೆ ಹೋಗಬೇಕು. ಅದೆಲ್ಲ ಇದು ಮಾಡೋ ಅಷ್ಟರಲ್ಲಿ ಇದೆಲ್ಲ ಒಣಗೋಗ್ತೈತೆ, ಇದನ್ನ ಎತ್ತಾಕ್ಬೇಕು. ನಿಜವಾಗ್ಲೂ ಈ ಥರ ಕೆಲಸ ಇದ್ದಾಗ ಎಷ್ಟು ಜನ ಇದ್ರೂ ಸಾಕಾಗಲ್ಲ, ತುಂಬಾ ಟೈಮ್ ಹಿಡಿಯುತ್ತೆ. ಬಟ್ ಬೇಗ ಅಲ್ಲಿ ಹೋದಕ್ಕೆ ಒಂದೇ ದಿನದಲ್ಲಿ ಪಾತ್ರೆ ಕೆಲಸ ಬಟ್ಟೆ ಕೆಲಸ ಎರಡನ್ನೂ ಮುಗಿಸ್ಕೊಂಡ್ವಿ. ಮನೇಲಾಗಿದ್ದರೆ ನೀರೆಲ್ಲ ತುಂಬಿಕೊಂಡು ಒಂದು ಸಲ ಬಟ್ಟೆ ಉಜ್ಜಿ, ಇನ್ನೊಂದು ಸಲ ಒಣ್ಗಾಕಕ್ಕೆ ಹೋಗಿ, ಮತ್ತು ಪಾತ್ರೆಗಳೆಲ್ಲ ತೊಳೆದು ಅದಕ್ಕೆ ನೀರೆಲ್ಲ ಇಷ್ಟು ಪಾತ್ರೆಗೆ ಇಷ್ಟು ಬಟ್ಟೆಗೆ ನೀರು ಒಸಿ ಖರ್ಚಾಗುತ್ತಾ? ಮನೇಲಂತೂ ನಿಜವಾಗ್ಲೂ ಮಾಡೋಕ್ಕಾಗಲ್ಲ. ಈ ಥರ ಕೆಲಸ ಮಾಡಬೇಕು ಅಂದರೂ ಒಂದೊಂದು ದಿನವೂ ಆಗಲ್ಲ. ಒಂದಿನ ಒಗೆದ್ರೆ 2 ದಿನ ಮಿನಿಮಮ್ ಬೇಕಾಗುತ್ತೆ ಬಟ್ಟೆ ಉಜ್ಜೋಕ್ಕೆ. ಮಧ್ಯ ಮಧ್ಯೆ ಊಟ ಹಾಕು, ಕಾಫಿ ಮಡಗು, ನೀರು ಕೊಡು, ಇದೇ ಆಯ್ತಿರುತ್ತೆ ನೋಡಿ.
ಸಾಕಾಗವೆ.
ಈ ಥರ ಹೋದರೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ನೆಮ್ಮದಿಯಾಗಿ ಬರ್ಬೋದು. ಆಮೇಲೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿದೆ. ನನಗಂತೂ ಎಷ್ಟೊತ್ತಿಗೆ ನೀರಲ್ಲಿ ಹೋಗಿ ಕೂತ್ಕೋತೀನೋ ಅನ್ನಿಸ್ತಾ ಇತ್ತು. ನೀರಲ್ಲೇ ಕೂತಿದ್ದು, ಬಟ್ ಪಾತ್ರೆ ತೊಳಿತಾ ಇದ್ದೆ, ಬಟ್ಟೆ ಒಗಿತಾ ಇದ್ದೆ, ಬಟ್ ಆಟ ಆಡೋಕ್ಕಾಗಿರಲಿಲ್ಲ. ಹಾಗಾಗಿ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿ 3 ಜನನೂ ಆಟ ಆಡಿದ್ವಿ. ಆಮೇಲೆ ನನ್ನ ತಂಗಿ ಕೂಡ ನಾನೂ ಸ್ನಾನ ಮಾಡ್ಕೋತೀನಿ ಅಂತ ಹೇಳಿ ಅವಳು ಕೂಡ ಮಾಡಿಕೊಂಡ್ಳು. ಫೈನಲಿ ಅವ್ರು ಊಟ ತಂದಿದ್ರಲ್ವ, ಅದನ್ನು ಎಲ್ಲರೂ ಒಂದೊಂದು ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿದ್ವಿ.
ನೋಡಿ ಫ್ರೆಂಡ್ಸ್, ಈ ಬಾವಿ ಯಾರು ಅಂತ ಕಮೆಂಟ್ ಮಾಡಿ ಹೇಳಿ.
ನೋಡಿ, ಅವಳಿಗೆ ವೀಡಿಯೋ ಮಾಡ್ಕೋತೀನಿ ಅಂದರೆ ಸಾಕು, ನಂಗೆ ಬೇಡ ನಂಗೆ ಬೇಡ ಅಂತ ವಾಪಸ್ ಹೋಗ್ತಾನೆ ಇರ್ತಿದ್ಲು. ಅವಳಿಗದೇನೂ ಇಷ್ಟ ಇಲ್ಲ. ಫೈನಲಿ ನಂದು ಸ್ನಾನ ಆಯಿತು, ನಾನು ರೆಡಿಯಾಗಿ ಕೂತ್ಕೊಂಡೆ. ಇನ್ನು ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ ಸ್ನಾನ ಕೂತಿದ್ರು.
ಶಾಂಪು ಹಾಕ್ಬಿಟ್ಟು ಕೂತಿ.
ಅವ್ರಿಗೆ ನೋಡಿ ನೆಮ್ಮದಿಗೆ ಸ್ನಾನ ಮಾಡೋಕ್ಕೂ ಅವ್ರ ಮಕ್ಕಳು ಬಿಡ್ತಾಯಿಲ್ಲ.
ಆಪ್ತ ಮಿತ್ರದ ಆಪ್ತ ರಕ್ಷಕದಲ್ಲಿ
ನೀರಲ್ಲಿ ಮೀನು ಹಿಡಿತೀನಿ ಮೀನು ಹಿಡಿತೀನಿ ಅಂದ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಆ ಕಡೆ ಇದು ಮಾಡ್ತಾಯಿದ್ರು.
ವಿಷ್ಣುವರ್ಧನ್ ಕಟ್ಕೊಂಡಿರ್ತಾನಲ್ಲ ಹಂಗ.
ಅದಕ್ಕೆ ಅವರು ತಲೆಗೆ ಶಾಂಪು ಹಾಕ್ಕೊಂಡು ಅವರನ್ನೇ ನೋಡ್ತಾಯಿದ್ರು. ನಿಜವಾಗ್ಲೂ ಒಂದೊಂದು ಸಲ ಮಕ್ಕಳನ್ನ ಈ ಥರ ಕೆಲ್ಸಕ್ಕೆ ಹೋದಾಗ ಕರ್ಕೊಂಡೇ ಹೋಗ್ಬಾರ್ದು.
ನೋಡಿ, ಇದೆ ಸುತ್ತೂರು ಹೊಳೆ.
ಇವ್ರುಗಳಿಂದ ಬೇಗ ಕೆಲಸನೂ ನಮಗೆ ಆಗ್ತಾನೇ ಇರಲಿಲ್ಲ, ಅವರು ನೋಡ್ಕೊಳ್ಳೋದೇ ಆಯ್ತಿತ್ತು. ಪಾತ್ರೆ ತೊಳಿತಾ ಕೂತಿದ್ದೀವಿ, ಆ ಕಡೆ ಓಡೋಯ್ತಾರೆ, ಆ ಕಡೆ ಹೋದರೂ ಆ ಕಡೆನೇ ಗಮನ ಇರ್ತಿತ್ತು, ಎಲ್ಲಿ ಬಿದ್ದುಬಿಡ್ತಾರೋ ಏನೋ ಎತ್ತಲೋ ಅನ್ನಿಸ್ತಾಯಿತ್ತು. ಇದ್ದಿದ್ದೇ ಸ್ವಲ್ಪ ಜನ, ಕೆಲಸ ಕೂಡ ಜಾಸ್ತಿ ಇದೆ, ಇನ್ನು ಅವರನ್ನೂ ಒಂದು ಕಣ್ಣಲ್ಲಿ ನೋಡ್ಕೋಬೇಕು ನಾವು. ಅದೇ ನಮಗೆ ದೊಡ್ಡ ಟಾಸ್ಕ್ ಆಗಿದ್ದು. ಏನು ಮಾಡೋಕ್ಕಾಯ್ತದೆ, ಇನ್ನೆಲ್ಲಿ ಬಿಟ್ಬಿಟ್ಟು ಹೋಗೋಕ್ಕಾಯ್ತದೆ ಅವರನ್ನು. ಸೊ ಹಾಗಾಗಿ ಅವರನ್ನು ಕರ್ಕೊಂಡೋದ್ವಿ. ಎಲ್ಪು ಮಾಡಿದ್ರು, ಅವಾಗವಾಗ ನೀರು ತಂದು ಕೊಡೋದು, ಬಟ್ಟೆ ಎತ್ತಿ ಮಡಗೋದು, ಅದೇ ಥರ ಅಷ್ಟೇ ಕಾಟನೂ ಕೊಟ್ಬಿಟ್ರು 3 ಜನನೂ. ನನ್ನ ಮಗ ಅಂತೂ ಕೇಳಲೇಬೇಡಿ. ನೋಡಿ ನನ್ನ ಕಷ್ಟನ ಯಾರಿಗೆ ಹೇಳೋದು. ಇನ್ನು ಇಷ್ಟು ಪಾತ್ರೆ ತೊಳೆಯೋ ತನಕ ಒಂದು ಟಾಸ್ಕ್ ಇದ್ದರೆ ಇದನ್ನೆಲ್ಲ ಮನೆಗೆ ತಗೊಂಡೋಗಿ ಸಾಗಿಸಿ ಯಾವುದಾದ್ರೂ.
ಕಾಣಿಸ್ತಿದೆ.
ಫೈನಲಿ ಎಲ್ಲ ಕೆಲಸ ಮುಗೀತು. ಸುಮಾರು ಜನ ಕೇಳಿದ್ರಿ ರಾಕಿ ಅವರು ಏನು ಕೆಲಸ ಮಾಡೋದು ಅಂತ. ಅವ್ರು ಓಡಿಸೋ ವಾಹನ ಬಂದಿದ್ದೇನೆ. ಈ ಕಡೆ ಬನ್ನಿ. ನೋಡಿ, ಶ್ರೀ ಸಾಯಿ ಕಾರ್ಗೋ ಅಂತ ಈ ಕಂಪ್ನಿದು ಅದು ವಾಹನ ಓಡಿಸೋದು ಇದೇನೆ, ಈ ಟೆಂಪೋನೆ. ಇಷ್ಟು ಮಾಹಿತಿ ಸಾಕು ಅಂತ ಅನ್ಕೋತೀನಿ. ಅವ್ರ ಬೆಳಗ್ಗೆಯಿಂದ ಸಾಕಾಗೋಗೈತೆ. ಮದುವೆ ಆಗೋದು ಸಾಕು, ಸಂಸಾರಿ ಆಗೋದು ಸಾಕು, ಈ ಥರ ಸಾಕು. ಬೆನ್ಮೂಳೆ ಅಂತೂ ಇಲ್ಲಿ ಎರಡು ಕೈಗಳಂತೂ ಆಯ್ತು ನೋಡಿ. ಬನ್ನಿ ಹೋಗೋಣ ಮತ್ತೆ.
ಬಾ ಬಾ ಬಾ, ನೀನು ಕೂತಿರೋದು ಬಾ ಬಾ ಬಾ, ನೀನು ಕೂತಿರೋದು ಬಾರ.
ರಮ ಸವಿಗನಸು ಹಾಡುವ ಮುದ.
ವೈಟ್ ಕಲರ್ ಇದ್ರೆ ಅದು ದೇವರು.
ಹೌದಾ? ನೋಡಿ, ಎಲ್ಲ ಕೆಲಸ ಮುಗಿಸಿ ನೀರು ಕುಡಿತಾ ಇದ್ವಿ. ಹೆಂಗ ಆಗ್ಬಿಟ್ಟಿದೀವಿ ಅಲ್ವಾ ಕರ್ಕರ್ಗೆ
ಒಂದಿನಕ್ಕೆ ಬಿಸಿಲು ಗದ್ದಿನಾಗೆ ಇವ್ರು ಹೆಂಗೆ.
ಅಲ್ವಾ? ಮಡ್ಕನೆ ನೋಡಕ್ ಹಂಗೆ ಇಲ್ಲಿ ಮಡ್ಕಗಳೇ.
ಇದು ಹೋಯ್ತೆ ಹೋಗಿ ನಾಳೆ ರಜಾದಲ್ಲಿ ಹೋಗು.
ಬಾಯ್ ಬಾಯ್.
ಅಲ್ಲಿ ಅಲ್ಲಿ
ನೋಡು.
ಕ್ಯಾಂಪಲ್ಲಿ ಹೋಗ್ತಾನೆ ಹೋಗೋದು.
ಹಾ, ಅತಿ ಅತಿ.
ಅಣ್ಣ ಅಲ್ಲಿ ಹತ್ತಿಸ್ಕಣ, ಇಳಿದ್ಬಿಡ ನಡ್ಕೊಂಡು.
ಬರ್ಬೇಕಾದ್ರೆ ನೇರಳೆ ಹಣ್ಣು ಮರ ಇತ್ತು. ಸೊ ಹಾಗಾಗಿ ರಾಕಿ ಅವ್ರು ನಿಲ್ಲಿಸ್ಬಿಟ್ಟು ಹಣ್ಣು ಕಿತ್ಕೊಟ್ಟಿದ್ರು.
ತಿಂತವನಿ ಚೆನ್ನಾಗದ.
ಸ್ವಲ್ಪ ಉಳುಕಿತ್ತು ಕೂಡ, ಬಟ್ ಒಂದೊಂದೇ ಚೆನ್ನಾಗಿದ್ದಿದ್ದು. ಅದನ್ನು ಹಾಗೆ ನೋಡ್ತಾ ಇದ್ವಿ. ರಾಕಿ ಅವರು ಕಿತ್ಕೊಡ್ತೀನಿ ಅಂದ್ಬಿಟ್ಟು ನೋಡಿ ಎಷ್ಟು ಹಣ್ಣುಗಳಿವೆ, ಬಟ್ ಅರ್ಧಕ್ಕರ್ಧ ಹುಳನೇ ಜಾಸ್ತಿ ಇರೋದು ಅಲ್ಲಿ, ಚೆನ್ನಾಗಿರಲಿಲ್ಲ. ಚೆನ್ನಾಗಿರೋದು ಮಾತ್ರ ಆರಿಸಿ ಆರಿಸಿ ಕಿತ್ಕೊಡ್ತಾಯಿದ್ರು.
ರಾಕಿ ಈ ಕಡೆ.
ನಾನು ಅದು ಕಿತ್ಕೊಡಿ ಇದು ಕಿತ್ಕೊಡಿ ಅಂತ ಅಂತಿದ್ದೆ.
ನೇರಳೆ ನೋಡಿ ಫ್ರೆಂಡ್ಸ್.
ನಿಜವಾಗ್ಲೂ ತುಂಬಾ ಇಷ್ಟ ನೇರಳೆ ಹಣ್ಣು, ಇನ್ನೂ ಸಿಗ್ತಾನೇ ಇಲ್ಲ. ಬಟ್ ಫಸ್ಟ್ ಟೈಮ್ ಮರದಲ್ಲೇ ಅಲ್ಲೇ ಕಿತ್ತು ಅಲ್ಲೇ ತಿಂತಾ ಇರೋದು ನೇರಳೆ ಹಣ್ಣನ್ನು. Thank you Rocky.
ತಗದ.
ನಮ್ಮ ರಾಕಿಯವರಂತೂ ಇವತ್ತು ಫುಲ್ಲು ಟೈರ್ಡ್ ಆಗಿಬಿಟ್ಟಿದ್ದಾರೆ ಪಾಪ. ಗಾಡಿ ಎಲ್ಲ ತೊಳೆದು ನಮಗೂ ಕೂಡ ಹೆಲ್ಪ್ ಮಾಡಿ, ಆಮೇಲೆ ನಮ್ಮ ಅಕ್ಕ ನಾನು ಕೀಳ್ತೀನಿ ಅಂದ್ಬಿಟ್ಟು ಹೋಗಿದ್ರು. ನಮ್ಮ ಬೈರ ಅಂತೂ ಮರನೇ ಹತ್ಬಿಟ್ಟಿದ, ಬಟ್ ಒಂದು ಕೀಳಲಿಲ್ಲ. ಇಳಿಸಿದ್ವಿ, ಬೇಡ ಬಾ ಬಿದ್ಗಿದ್ಬಿಟ್ಟಿಯಾ ಅಂದ್ಬಿಟ್ಟು. ಆಮೇಲೆ ಓಕೆ ಅಂತ ಹೇಳಿ ಎಲ್ಲ ಇಳಿದ್ಬಿಟ್ಟು ಬಂದ್ವಿ. ನೋಡಿ ಜಾಸ್ತಿ ಅಂದರೆ ಇನ್ನೂ ಕಾಯಿ ಕಾಯಿ ಥರ ಇದೆ. ಆಮೇಲೆ ಸರಿ ಹೊರಡೋಣ ಅಂದ್ಬಿಟ್ಟು ಟೆಂಪೋ ಹತ್ತಿದ್ವಿ. ನನಗಂತೂ ಸುಸ್ತಾಗ್ಬಿಟ್ಟಿತ್ತು. ಹೇಗಿದ್ರು ಬಟ್ಟೆಗಳು ಪುಟ್ಣ ಇತ್ತಲ್ವ, ಗಂಟು ಕಟ್ಟಿದ್ವಲ್ಲ, ಅದ್ರ ಮೇಲೆ ಸುಮ್ಮನೆ ಹಾಗೆ ಮಲ್ಕೊಬಿಟ್ಟಿದ್ದೆ.
ನೀವು ಬಲ್ಲ.
ಹ್ಞೂ.
Happy Father's Day papa.
Thank you papa.
ಹೇಳು.
Thank you so much.
ಅಲ್ಲಿ.
ಆ ಗಂಡಿಗೆ ಹಿಂಸೆ ಕೊಡ್ತಾರೋ.